ಪೊಲೀಸ್ ಅವ್ರು ಇರ್ತಾರೆ. ಭೂತಾನ್ದು ಡಿಸೈನ್ ಇರೋದು ಕಪ್ಪಿದು ಗ್ಲಾಸ್. ಅದು ಕಾರ್ಡ್ ಕೊಡ್ತಾರೆ. ಎಷ್ಟು ಕಡಿಮೆ ಇದೆ ಭೂತಾನ್ಗೆ. ಹಿಂಗೇನೆ ಗುಂಡಿ ಗುಂಡಿ ರೋಡು.
Jai Shriram. Welcome to channel.
ನಮಸ್ತೆ, ಶುಭೋದಯ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ನಾನು ಬೆಳಗಿಂದನೇ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಟೈಮು ಆಗಲೇ 10 ಗಂಟೆ ಆಗಿದೆ. ನಾವು ಇವತ್ತು ಹೊರಗಡೆ ಹೋಗ್ತಾ ಇದ್ದೀವಿ. ಏನಪ್ಪ ಅಂದರೆ ಸ್ವಲ್ಪ ನಮ್ಮ ಎದುರುಗಡೆ ಮನೆ ಮಗುದು ಬರ್ಡೇ ಇದೆ. ಸೊ ಅವ್ನ ಬರ್ಡೇಗೆ ಏನಾದರೂ ಒಂದು ಗಿಫ್ಟ್ ತರೋಣ ಅಂತ ಹೇಳಿ, ಇನ್ನೊಂದು ಗಾಡಿಗೆ ಡೀಸೆಲ್ ಕೂಡ ಹಾಕಿಸ್ಬೇಕು. ಡೀಸೆಲ್ಲು ನಾವು ಇಲ್ಲಿ ಇಂಡಿಯಾದಲ್ಲಿ ಹಾಕ್ಸಲ್ಲ, ಹೊರಗಡೆ ಹಾಕಿಸ್ತೀವಿ. ಯಾಕಲ್ಲಿ ಹಾಕಿಸ್ತೀವಿ ಮತ್ತು ಯಾವ ಇದ್ರಲ್ಲಿ ಹಾಕಿಸ್ತೀವಿ ಅನ್ನೋದನ್ನ ಹೇಳ್ತೀನಿ ಮುಂದೆ. ಯಾಕೆಂದರೆ ಅಲ್ಲಿ ಕಡಿಮೆ ಇದೆ, ಇಂಡಿಯಾಗಿಂತ ಅಲ್ಲಿ ತುಂಬಾ ಕಡಿಮೆ ಇದೆ. ಅದು ಬೇರೆ ದೇಶ. ನನ್ನ ಹಿಂದಿನ ಬ್ಲಾಗಲ್ಲೂ ತೋರಿಸಿದ್ದೀನಿ. ಬಟ್ ಎಷ್ಟು ರೇಟ್ ಇದೆ ಅಲ್ಲಿ ಇಂಡಿಯಾದಲ್ಲಿಗಿಂತ ಅಲ್ಲಿ ಎಷ್ಟು ಕಡಿಮೆ ಇದೆ ಅನ್ನೋದನ್ನ ಹೇಳಿಲ್ಲ. ನಮ್ಮ ಮನೆಯವ್ರು ಹೇಳ್ತಾ ಇದ್ರು ಇವಾಗ ಅಲ್ಲೂ ಜಾಸ್ತಿ ಆಗಿದೆ ಅಂತ. ನೋಡಬೇಕು ಇವತ್ತು ಎಷ್ಟಾಗುತ್ತೆ ಅಂತ. ಬಟ್ ನನಗೆ ಅನಿಸ್ದಂಗೆ ಇಲ್ಲಿ ನಾವು ಹಾಕ್ಸೋದಕ್ಕಿಂತ ಅಲ್ಲಿ ಸುಮಾರು ದುಡ್ಡು ಕಡಿಮೆನೇ ಆಗತ್ತೆ. ಎಷ್ಟಾಗತ್ತೆ ಅನ್ನೋದು ನನಗೂ ಗೊತ್ತಿಲ್ಲ, ನೋಡೋಣ, ನಮ್ಮ ಮನೆಯವ್ರನ್ನ ಕೇಳಿ ಹೇಳ್ತೀನಿ. ಸೊ ಶಾಪಿಂಗ್ ಕೂಡ ನಾನು ಏನು ತಗೋತೀನಿ ಅಂತ ಹೇಳಿ ನೋಡೋಣ. ನನ್ನ ಮಗಂಗೂ ಸ್ವಲ್ಪ ಬಟ್ಟೆ ತೊಗೊಳೋದಿದೆ. ನಾವಿವಾಗ ಭೂತಾನಿಗೆ ರೀಚ್ ಆಗಿದ್ದಾಯಿತು. ಅಂದರೆ ಭೂತಾನ್ ಹತ್ರ ಬಾರ್ಡ್ರ್ ಹತ್ರ ರೀಚ್ ಆಗಿದ್ದೀವಿ. ಇಲ್ಲಿ ನೋಡಿ, ಲಾಟ್ರಿ ಎಲ್ಲ ಇಲ್ಲಿ ಓಪನ್ ಇಟ್ಟೆ ಹಿಂಗೆ ಮಾರ್ತಿರ್ತಾರೆ. ಎಲ್ಲೋದ್ರೂ ಲಾಟ್ರಿ ಟಿಕೆಟ್ ಮಾರ್ತಿರ್ತಾರೆ. ಅಂದರೆ ಅದು ಭೂತಾನಲ್ಲಲ್ಲ, ಇಂಡಿಯಾದೇ, ಇಂಡಿಯಾಗೆ ಸೇರಿದೆ. ಸೊ ವೆಸ್ಟ್ ಬೆಂಗಾಲಲ್ಲಿ ನಾನು ಸುಮಾರು ಕಡೆ ನೋಡಿದ್ದೀನಿ, ಎಲ್ಲ ಕಡೆ ಅಷ್ಟೇ ಲಾಟ್ರಿ ತುಂಬ ಮಾರ್ತಿರ್ತಾರೆ. ಇಲ್ಲಿ ಜನಗಳು ತುಂಬ ಪರ್ಚೇಸ್ ಮಾಡ್ತಾರೆ ಅಂತ ಅನಿಸುತ್ತೆ ಲಾಟ್ರಿ ಟಿಕೆಟ್. ಅಲ್ಲಿ 1 ಕೋಟಿ ಅಂತ ಹಾಕಿರ್ತಾರೆ, ಪಾಪ ಅಲ್ಲಿ ಎಲ್ಲಿ ಹೊಡಿಬೇಕು ಲಾಟ್ರಿ ಅಂತೂ ಬರಲ್ಲ ಏನಿಲ್ಲ, ಸುಮ್ಮನೆ ಪಾಪ ದುಡ್ದಿದ್ದೆಲ್ಲ ದುಡ್ಡು ಅದಕ್ಕೆ ಹಾಕೊಂಡು ವೇಸ್ಟ್ ಮಾಡ್ಕೋತಾರೆ. ನೋಡಿ, ಲಾರಿಗಳೆಲ್ಲ ಭೂತಾನಿಂದ ಬರ್ತಿರೋದು. ನಮ್ಮ ಮುಂದೆ ಇರೋ ಗಾಡಿ ಭೂತಾನ್ದೆ. ಅಲ್ಲಿ ನೋಡಿ, ಅದು ರೆಡ್ ಕಲರ್ ಬೋರ್ಡ್ ಇರುತ್ತೆ ಅಲ್ಲೆಲ್ಲ ಭೂತಾನ್ ಗಾಡಿಗಳದ್ದು. ಏನ ಈಗ ಯಾಕೆ ಹಾಕೋತಾ ಇದ್ದಿ? ಈಗ ಯಾಕೆ ಹಾಕತ್ತಾ ಇದ್ದಿ? ಏನಕ್ಕೆ ಹಾಕೊಳ್ಳೋದು ಟೋಪಿನ? ಹಾಂ, ಬಿಸಿಲೆಲ್ಲದು ಈಗ?
ಬಿಸಿಲು. ಆಚೆ.
ನೀನೇನು ಆಚೆ ಇದೆಯಾ? ಕಾರೊಳಗಡೆ ತಾನೇ ಇದೆಯಾ? ಅದಕ್ಕೆ ಯಾಕೆ ಟೋಪಿ ಹಾಕತ್ತೀಯ? ಹಾಂ,
ಆಚೆ ಹೋಗ್ಬಾ ಮಾಡ್ಕೊಂಡಿದ್ದೀವಲ್ಲ.
ಈಗ ಹೋಯ್ತಿ ಆಚೆ?
ಪೆಟ್ರೋಲ್ ಆಚೆ
ಹ್ಞೂ
ಹಂಗೆ ಬಿಸಿಲು.
ಹ್ಞೂ
ನೀವು ಬೇಕು.
ಪಾರ್ವತಿಮ್ಮ. ಇಲ್ಲಿ ಎಂಟ್ರಿ ಒಳಗಡೆ ಹೋಗೋದು ಇಲ್ಲಿಂದ. ಸೊ ಇವಾಗ ಹೋಗಬೇಕು. ಮನೆಯವರು ಇಲ್ಲೂ ಇನ್ನೊಂದ್ಸಲ ಎಂಟ್ರಿ ಮಾಡಿಸ್ಬೇಕು. ಆ ಕಡೆ ಭೂತಾನ್ ಅವರು ಇದ್ರ ಕಡೆನೂ ಎಂಟ್ರಿ ಮಾಡಿಸ್ಬೇಕು, ಇಡೀ ಇಂಡಿಯಾದವ್ರದ್ದು ಇದಿರುತ್ತೆ, ಅಲ್ಲೂ ಎಂಟ್ರಿ ಮಾಡಿಸ್ಬೇಕು. ಎರಡು ಕಡೆ ಎಂಟ್ರಿ ಮಾಡಿಸ್ಬೇಕು. ಎಂಟ್ರಿ ಮಾಡಿಸ್ಕೊಂಬಂದ್ಮೇಲೆ ಹೊರಡೋದು. ಎಂಟ್ರಿ ಆಯಿತು. ಇವಾಗ ಈ ಥರದ್ದು ಕಾರ್ಡ್ ಕೊಡ್ತಾರೆ, ಒಬ್ರೊಬ್ರು ಒಂದೊಂದು ಕಾರ್ಡು. ನಾವು ಮೂರು ಜನ ಇದ್ದೀವಿ, ಸೊ ಮೂರು ಕಾರ್ಡ್ ಕೊಟ್ಟಿರ್ತಾರೆ. ಹೋಗುವಾಗ ಏನು ಕೇಳಲ್ಲ, ಬರುವಾಗ ಕೊಡಬೇಕಲ್ಲ. ಹೋಗುವಾಗ ತೋರಿಸೋದಷ್ಟೇ ತೊಗೊಂಡಿದ್ದೀವಿ ಅಂತ. ವಾಪಸ್ ಪೆಟ್ರೋಲು ಹಾಕ್ಸ್ಕೊಂಡು ಬರುವಾಗ ತೋರಿಸ್ಬೇಕು ನಾವು ಇದು ಕಾರ್ಡನ್ನ, ಅವ್ರಿಗೆ ಕೊಡಬೇಕು ಬರುವಾಗ. ಆಧಾರ್
ಇದು ಯಾಕೆ?
ಕಾರ್ಡು ಅಥವಾ ವೋಟನ್ ಕಾರ್ಡು ಎರಡರಲ್ಲಿ ಒಂದು ತೋರಿಸ್ಬಿಟ್ಟು ಇದು ಕಾರ್ಡ್ ತೊಗೊಳ್ಳೋದು ಅಲ್ಲ. ನಾವಿವಾಗ ಒಳಗಡೆ ಎಂಟ್ರಿ ಆಗ್ತಿದ್ದೀವಿ. ಈ ಗೇಟು ಬಂದು ಇಂಡಿಯಾ ಮತ್ತು ಭೂತಾನ್ ಎರಡರ ನಡುವೆ ಇರುವಂಥ ಗೇಟು. ಆ ಕಡೆ ಇರೋರು ಬಂದು ಭೂತಾನ್ ಪೊಲೀಸವ್ರವರು. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ. ಇವಾಗ ನಾನು ಸ್ಟಾಪ್ ಮಾಡ್ತೀನಿ, ಮತ್ತು ಒಳಗಡೆ ಹೋದ್ಮೇಲೆ ಆನ್ ಮಾಡ್ಕೋತೀನಿ. ನಾವಿವಾಗ ಒಳಗಡೆ ಎಂಟ್ರಿ ಆದ್ವು. ನೋಡಿ ಇಲ್ಲಿ ಗಾಡಿಗಳು ನೋಡಿ, ಇಲ್ಲಿ ಆಲ್ರೆಡಿ ಇದು ಭಾರತ್ ಪೆಟ್ರೋಲಿಯಮ್ದೆಲ್ಲ ಗಾಡಿಗಳು ನಿಂತಿದೆ ಈ ಕಡೆ. ಇದೆಲ್ಲ ಇವಾಗ ಒಳಗಡೆ ಬಂದಿದೆ ಹೊರಗಡೆಯಿಂದ ಗಾಡಿಗಳು. ನೋಡಿ ಇದು ಫುಲ್ಲು ರೋಡೆಲ್ಲ ಗುಂಡಿ ಗುಂಡಿ, ಅಷ್ಟಿದ್ದಿಲ್ಲ. ಇಂಡಿಯಾ ಮತ್ತು ಭೂತಾನ್ಗೆ ಬಾರ್ಡ್ರು ನೋಡಿ ಹೆಂಗಿತ್ತು ನೋಡಿ.
ನೋಡಿ, ಇದು ತಂತಿ, ಇದೆಲ್ಲ ಈ ಕಡೆದು ಭೂತಾನು, ಆ ಕಡೆದು ಇಂಡಿಯಾ. ಆ ಕಾಡಿರೋದು ಇಂಡಿಯಾ, ಮಧ್ಯದಲ್ಲಿ ಒಂದು ಸಣ್ಣ ಬೇಲಿ ಥರ ಇದೆ. ಈ ಕಡೆದು ಭೂತಾನು. ಇಷ್ಟೇ ಇಂಡಿಯಾ ಭೂತಾನ್ ಬಾರ್ಡರ್.
ಇದಕ್ಕೆ
ಅಷ್ಟು ಇಲ್ಲೇ ಹಾಕಿಸ್ಕೊತಾ ಇದ್ವು ಪೆಟ್ರೋಲು. ಇವಾಗ ಮುಂದೆ ಹೋಗ್ತೀವಿ ಡೀಸೆಲ್ ಹಾಕ್ಸ್ಕೊಳಕ್ಕೆ. ಇಲ್ಲಿ ನೋಡಿ, ಪೆಟ್ರೋಲ್ ಇದ್ದರೆ ಜಾಸ್ತಿ ಲೈನ್ ಇರುತ್ತೆ, ಡೀಸೆಲ್ಗೇನು ಲೈನ್ ಇರಲ್ಲ.
ಇಲ್ಲಿ ನೋಡಿ, ಇಲ್ಲೆಲ್ಲ ಲೈನ್ ಅದೇನೆ.
ಇದೆಲ್ಲ ಇಂಡಿಯಾ ಗಾಡಿಗಳ ಇವು. ಇಲ್ಲಿ ನೋಡಿ, ಇಲ್ಲಿ ಈ ಕಡೆ ಎಲ್ಲ ಎಷ್ಟು ಫುಲ್ಲು ಇಂಡಿಯಾದಿಂದ ಗಾಡಿಗಳು ಇಲ್ಲಿ ಬಂದಿರ್ತವೆ.
Mummy, mummy,
ನೋಡಿ, ಇವೆಲ್ಲ ಪೆಟ್ರೋಲ್ ಲೈನ್ ಇದು. ನೋಡಿ, ಇದೆಲ್ಲ ಪೆಟ್ರೋಲ್ ಲೈನ್ ಅಂತೆ. ಪೆಟ್ರೋಲ್ ಹಾಕ್ಸ್ಕೊಳಕ್ ಬಂದಿರೋದು ಇಷ್ಟು ಗಾಡಿಗಳು ಎಷ್ಟು ಯಪ್ಪ.
ಬಾಬಾ, ಬಾಬಾ, ನಂಗೆ ಇಂಡಿಯಾದು
ನಂಗನ್ಸುತ್ತೆ ಇಂಡಿಯಾದವರೇ ಜಾಸ್ತಿ ಬರ್ತಾರೇನೋ ಭೂತಾನ್ ಅವ್ರಿಗಿಂತ. ಈ ಊರು ಹೆಂಗಿದೆ, ಒಂದು ಶಾಪಿಂಗ್ ಮಾಲ್ ಇದೆ, ತೋರಿಸ್ತೀನಿ. ಬಾರ್ಡ್ರಲ್ಲಿ ಅಂತ ಶಾಪಿಂಗ್ ಮಾಲ್ ಇದೆ ನೋಡಿ. ಇದೆಲ್ಲ ಇಲ್ಲಿದೆ ನೋಡಿ.
ಹೋಗದ.
ಮನೆಗಳೆಲ್ಲ ಯಾವ ಥರ ಇದೆ ಇಲ್ಲಿ.
ಮನೆ ಅಲ್ಲ ಅದು, ದೇವಸ್ಥಾನ ತರ,
ಏನಿದು? ಓ, ದೇವಸ್ಥಾನ, ಹೌದು. ಮನೆ ಇವೆಲ್ಲ ಅಲ್ಲ, ಮನೆಯೆಲ್ಲ ಇಲ್ಲಿ ಒಂದೇ ಶೇಪ್ ಇರ್ತವೆ.
ಪಾರ್ಕ್ ತರ.
ಮನೆಯೆಲ್ಲ ಒಂದೇ ಡಿಸೈನು, ಒಂದೇ ಶೇಪ್ ಆ ಥರ. ನೋಡಿ, ಯಾರೋ ಭೂತಾನ್ ಪ್ರಜೆ ಹೋಗ್ತಾವನೆ. ಎಲ್ಲ ಶೀಟ್ ಮನೆಗಳು.
ಲವ್.
ಇದು ಬಾರ್ಡ್ರ್ ಏರಿಯಾ ಇರೋದ್ರಿಂದ ಈ ಥರ ಇದೆ. ಒಳಗಡೆ ಚೆನ್ನಾಗಿದೆ, ಆ ಕಡೆ ಚೆನ್ನಾಗಿದೆ. ಅದು ಜೈಗಾವ್ ಯಾವ್ದು ಹೋಗಿದ್ವಲ್ಲ,
ಆ ಕಡೆ ಚೆನ್ನಾಗಿದೆ. ಆ ಕಡೆದು ವಿಡಿಯೋ ಮಾಡಿದ್ದೀನಿ, ಹಾಕ್ಬೇಕು. ನೋಡಿ, ಇದು ಕೂಡ ಇಂಡಿಯನ್ ಆಯಿಲೇ. ಇಲ್ಲಿಗೆ ಆಯಿಲ್ ಎಲ್ಲ ಬರೋದು ಇಂಡಿಯಾದಿಂದಾನೇ ಬರೋದು. ಆದರೆ ನಾವು ರೇಟ್ ಇಲ್ಲಿ ಕಡಿಮೆ ಇದೆ ಇಂಡಿಯಾಗಿಂತ. ಎಷ್ಟು ಕಡಿಮೆ ಇದೆ ಅನ್ನೋದು ನಮ್ಮ ಮನೆಯವ್ರ ಕೇಳಿ ಹೇಳ್ತೀನಿ. ಇಲ್ಲೆಲ್ಲ ಕ್ಯಾಶೇ ನಡೆಯೋದು. ನಮ್ಮ ಸೈಡ್ ಥರ ಫೋನ್ಪೇ ಗಿನ್ಪೇ ಏನಿಲ್ಲ, ಕ್ಯಾಶು. ನಮ್ಮದು 3,535 ರೂಪಾಯಿ ಆಗಿದೆ. 35 ರೂಪಾಯಿ 37 ಪೈಸಾ ಆಗಿದೆ. 53 ಲೀಟ್ರ್ ಹಾಕ್ಸಿದ್ದೀವಿ ನಾವಿವತ್ತು. ಅಯ್ಯಪ್ಪ, ಇವತ್ತು ಫುಲ್ ಗಾಡಿ ರಶ್ ಇವತ್ತು. ಏನು ಆದರೆ ತುಂಬ ರಶ್ ಇದೆ ಇವತ್ತು, ಅಷ್ಟೊಂದು ಟ್ರಕ್ಕುಗಳಿದೆ.
ಅಲ್ಲಿ ಸಾಮಾನ್ಯವಾಗಿ ಡೀಸೆಲ್ ಹೋಗಲ್ಲ. ಇಲ್ಲಿ ಡೀಸೆಲ್ ಬಿಟ್ಟರೆ ಪೆಟ್ರೋಲ್ ಸಿಗಲ್ಲ, ಬರೀ ಡೀಸೆಲ್ ಮಾತ್ರ ಮಾರ್ತಾರೆ.
ಹೌದಾ? ನಮ್ದೇನಾದ್ರೂ ಪೆಟ್ರೋಲ್ ಗಾಡಿ ಆಗಿದ್ರೆ ನಾವು ಅಲ್ಲಿ ಒಂದಿನ ಎಲ್ಲ ಲೈನ್ ಹಾಕ್ಬೇಕಾಗದು. ಒಂದು ರೀತಿಲಿ ಒಳ್ಳೇದಾಯ್ತು ಡೀಸೆಲ್ ಅನ್ನೋದು ಅನಿಸುತ್ತೆ. ಪೆಟ್ರೋಲ್ ಇದು ಎಷ್ಟು ಕಡಿಮೆ ಇದೆ ಭೂತಾನ್ಗೆ, ಇಂಡಿಯಾಗೆ ಇಲ್ಲಿಗೆ ದುಡ್ಡು?
30.
30 ರೂಪಾಯಿ.
ಈಗ 30 ರೂಪಾಯಿ ಆಗಿದೆ.
ಇವಾಗ 30 ರೂಪಾಯಿ ಆಗಿದೆ. ನಾವು ಸ್ಟಾರ್ಟಿಂಗ್ ಬಂದಾಗ,
ಮೊದಲು 36, 37 ರೂಪಾಯಿ.
ನಾವು ಸ್ಟಾರ್ಟಿಂಗು ಬಂದು ಹಾಕಿಸ್ಕೊತಾ ಇದ್ದಾಗ 36, 37 ರೂಪಾಯಿ ಅಷ್ಟು ಡಿಫ್ರೆನ್ಸ್ ಇತ್ತು. ಈಗ 30 ರೂಪಾಯಿವರೆಗೂ ಬಂದಿದೆ. ಅಂದರೆ ಒಂದು 6 ರೂಪಾಯಿ ಜಾಸ್ತಿ ಆಗಿದೆ.
ಅಲ್ಲಿ 96, 97 ರೂಪಾಯಿ ಇರಬೇಕು.
ಊರಲ್ಲಿ. ಇಂಡಿಯಾದಲ್ಲಿ 90 ಎಷ್ಟು, 96 ಇರಬೇಕು.
95, 96 ಇರಬೇಕು.
ಸುಮಾರು ಡಿಫ್ರೆನ್ಸ್ ಇದೆ ಅಲ್ಲ ಪೆಟ್ರೋಲ್ಗೂ
ಬಾಬಾ ಬಾಬಾ ಬಾಬಾ,
ಪೆಟ್ರೋಲ್ಗೆನೆ ಜಾಸ್ತಿ ಡಿಫ್ರೆನ್ಸ್ ಇರೋದು.
ನೀವು
ಡೀಸೆಲ್ಗಿಂತ.
ಇಲ್ಲಿ ಪೆಟ್ರೋಲ್ಗೆ ಕಡಿಮೆ ಇನ್ನೂ ರೇಟು.
ಹೋಗಿಲ್ಲ,
ಹ್ಞೂ,
65 ರೂಪಾಯಿ ಅಲ್ಲ, ಅದಕ್ಕಿಂತ ಕಡಿಮೆ.
ಹೌದಾ?
58, 60 ರೂಪಾಯಿನೂ ಇದೆ. ಇಲ್ಲಿ ಹೋಗೋಣ.
ಇಲ್ಲಿ ಹಾಂ, ಇಲ್ಲಿ ಒಂದು ಅಂಗಡಿ ಇದೆ. ಅಂಗಡಿ ಮತ್ತು ಇದು ಒಂಥರ ಒಂದು ಮಾಲ್ ಥರನೇ ಅಂದರೆ ಇಲ್ಲಿ ಅವ್ರದ್ದು. ಹಾಂ,
ಹೋಗಿಲ್ಲ ಗೊತ್ತಾ?
ಹೋಗಿದ್ವಲ್ಲ ಅವತ್ತು. ಏನಾದರೂ ತೊಗೊಳೋದಿದ್ರೆ ತೊಗೊಂಡು ಹೋಗ್ಬೋದು, ತಗೋಬೋದು. ಆದರೆ ಇಲ್ಲೇ ತಿಂದು ಮುಗಿಸ್ಬೇಕು. ಗೇಟಲ್ಲಿ ಇಲ್ಲಿಂದ ಹೊರಗಡೆ ತೊಗೊಂಡೋಗಕ್ಕೆ ಬಿಡಲ್ಲ. ಈಗ ನಾವು ಗಾಡಿ ಪಾರ್ಕ್ ಮಾಡಿ ಒಳಗಡೆ ಹೋಗ್ತಾ ಇದ್ವಿ.
ನಾವು ಗಾಡಿ ಪಾರ್ಕ್ ಮಾಡಿ ಒಳಗಡೆ ಬಂದವು. ಇದೇ ಭೂತಾನಲ್ಲಿರೋ ಸ್ಟೋರು ನೋಡಿ. ಇದು ಅಂದರೆ ಒಂಥರ ಗ್ರೋಸರಿ ಸಾಮಾನು. ನಮ್ಮ ಕಡೆ ಎಲ್ಲ ಹೆಂಗೆ ಒಂದು ಕಾಂಪ್ಲೆಕ್ಸು ಅಥವಾ ಏನಾದರೂ ಮಾಲು ಆ ಥರ ಏನಾದರೂ ಇರುತ್ತಲ್ಲ ಅಂಗಡಿ ಆ ಥರ. ಸೊ ಇಲ್ಲಿ ಏನು ಬೇಕು ಎಲ್ಲ ಸಿಗತ್ತೆ ಸಾಮಾನು. ಅಂದರೆ ಒಂದು ಮಕ್ಕಳು ಡೈಪರಿಂದ ಹಿಡಿದು ಪ್ರತಿಯೊಂದು ಐಟಮ್ ಸಿಗುತ್ತೆ. ನಂಗನ್ಸುತ್ತೆ ಇಂಡ್ಯಾದಲ್ಲಿ ಏನು ಸಿಗುತ್ತೋ ಅದೆಲ್ಲ ಸಾಮಾನು ಸಾಮಾನ್ಯ ಇಲ್ಲೂ ಸಿಗುತ್ತೆ. ಮತ್ತು ಇಲ್ಲಿ ಏನು ಸಿಗುತ್ತೋ ಅದೆಲ್ಲ ಸಾಮಾನು ಇಂಡ್ಯಾದಲ್ಲಿ ಕೂಡ ಸಿಗುತ್ತೆ. ನನಗೇನು ಸಾಮಾನಿಗೆ ಅಲ್ಲಿಗೆ ಇಲ್ಲಿಗೆ ಅಂತ ವ್ಯತ್ಯಾಸ ಅಂತ ನನಗನ್ಸಲ್ಲ. ನಮ್ಮ ಸೈಡ್ ಕೂಡ ಮೀನು ಸಿಗುತ್ತೆ, ಇಲ್ಲೂ ಇದೆ. ಒಣ ಮೀನು, ಉಪ್ಪು ಮೀನು ಅಂತಾರಲ್ಲ ಆ ಥರದ್ದು. ಮತ್ತು ಕಾರ್ನು ಎಷ್ಟು 200 ಗ್ರಾಮ್ಸು 50 ರುಪೀಸ್ ಏನೋ ಇತ್ತು. ಇನ್ನು ಕಡಲೆಕಾಳು ಅಷ್ಟೇ 90 ರುಪೀಸು ಇತ್ತು. ಅದ್ರ ಮೇಲೆ ಬಿಲ್ ಹಾಕಿದ್ರು ಅವರು. ಸೊ 90 ರುಪೀಸ್ ಇತ್ತು. ಮತ್ತು ಇನ್ನು ಹಾಗೆ ಇಲ್ಲಿ ನೋಡಿ, ಇಲ್ಲಿ ಒಣ ಮೀನು ಅಷ್ಟೇ 180 ರುಪೀಸ್ ಏನೋ ಹಾಕಿದ್ದಾರೆ ಪ್ಯಾಕು. ಅದೆಷ್ಟು ಗ್ರಾಮ್ ಇದೆ ಅಂತ ಗೊತ್ತಿಲ್ಲ, ಅಲ್ಲಿ ಗ್ರಾಮ್ನ ಮೆನ್ಷನ್ ಮಾಡಿರಲಿಲ್ಲ ಅವರು. ಇನ್ನು ನಮ್ಮ ಸೈಡ್ ಸಿಗೋ ಥರ ಎಲ್ಲ ಸಾಮಾನು ಏನು ಬೇಕು ಮನೆಗೆ ಬೇಕಾಗಿರೋ ಪ್ರತಿಯೊಂದು ಐಟಮ್ಸ್ ಇಲ್ಲೂ ಕೂಡ ಸಿಗುತ್ತೆ.
ಭೂತಾನ್ದು ಡಿಸೈನ್ ಇರೋದು ಕಪ್ಪಿದು ಗ್ಲಾಸು ಚೆನ್ನಾಗಿದೆ ನೋಡೋಕ್ಕೆ. ರೇಟು 250 ಇದೆ.
ಚೆನ್ನಾಗಿದೆ. ಅದು ಒಂದು ಮೇಲ್ಗಡೆ ಒಂದು ಮುಚ್ಚಳ ಕೂಡ ಕೊಟ್ಟಿದ್ದಾರೆ. ಇದೆಲ್ಲ ಅದೇ ಥರ ಭೂತಾನ್ದು ನೋಡಿ ಡಿಸೈನು. ಇದೆಲ್ಲ ಮಾಮೂಲಿ ಕಪ್ಪು. ಅಂದರೆ ಕಪ್ಸ್ ಅಂತೂ ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಒಂದಕ್ಕಿಂತ ಒಂದು ಸೂಪರಾಗಿದೆ. ಮಿರರು ಅಷ್ಟೇ ಚೆನ್ನಾಗಿದೆ ಒಂಥರ. ಏನೋ ಅದು ನಾವು ಈ ಜ್ಯುವೆಲರಿ ಶಾಪ್ಗೆಲ್ಲ ಹೋದಾಗ ಕೊಡ್ತಾರೆ ನೋಡಿ, ಆ ಥರದ್ದು ಮಿರರ್ಗಳು, ಕಪ್ಸು ಎಲ್ಲ ಇದೆ ಈ ಥರ. ತೋರಿಸ್ತೀನಿ. ಮಾಮೂಲಿ ನಮ್ಮ ಸೈಡ್ ಸಿಗೋ ಥರನೇ ಎಲ್ಲ ಐಟಮ್ಸು. ಇದು ಈ ವ್ಯವಸ್ಥೆಯಲ್ಲಿದೆ ಮಾಲು. ಇದು ಬಂದು ಕ್ಯಾಶ್ ಕೌಂಟ್ರು. ಏನು ನೋಡಿ, ಇದು ಕ್ವಾರ್ಟರ್ಸ್ಗಳು. ಇಲ್ಲಿ ಪೊಲೀಸವ್ರದ್ದು ಅಂತ ಅನ್ಕೋತೀನಿ. ಭೂತಾನ್ ಪೊಲೀಸ್ ಕ್ವಾರ್ಟರ್ಸ್ ಇವು ಇವೆಲ್ಲ. ಇಲ್ಲಿ ಬಾರ್ಡ್ರಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ ಪೊಲೀಸವರು, ಅವ್ರದ್ದು ಇವು ಕ್ವಾರ್ಟರ್ಸ್ಗಳು ಭೂತಾನ್ ಅವ್ರದ್ದು.
ಆ ಕಡೆ ಹೋಗಿ ಕುತ್ಕೊಂಬನ್ನಿ.
ಈ ಥರ ಇದೆ ನೋಡಿ. ಕ್ವಾರ್ಟರ್ಸ್ ಆಗಲಿ ಮನೆ ಆಗಲಿ ಯಾವುದೇ ಆದರೂ ಸೇಮ್ ಒಂದೇ ಥರ ಡಿಸೈನಲ್ಲಿ ಇರುತ್ತಲ್ಲ, ಆ ಡಿಸೈನ್ ಮಾತ್ರ ಒಂದೇ ಥರ ಡಿಸೈನ್ ಇರುತ್ತೆ ನೋಡಿ. ಇವಾಗ ಇಲ್ಲಿ ಕಾರ್ಡ್ ಕೊಟ್ಬಿಟ್ಟು ಇಲ್ಲಿಂದ ಹೊರಗಡೆ ಹೋಗ್ಬೇಕು. ಇಲ್ಲಿ ವಿಡಿಯೋ ಮಾಡ್ಕೊಳ್ಳೋಂಗಿಲ್ಲ, ಸ್ಟಾಪ್ ಮಾಡ್ಬಿಡ್ತೀನಿ.
ನಾವು ಕಾರ್ಡ್ ಕೊಟ್ಟು ಮತ್ತೆ ಎಕ್ಸಿಟ್ ಆಗ್ತಿದ್ದೀವಿ ಅಂತ ಹೇಳಿ ಇನ್ನೊಂದು ಸಲ ಅಲ್ಲಿ ಬರೆಸ್ಬೇಕು, ನಾವು ಎಕ್ಸಿಟ್ ಆಗ್ತಿದ್ದೀವಿ, ಹೊರಗಡೆ ಹೋಗ್ತಿದ್ದೀವಿ ಅಂತೇಳಿ. ಸೊ ಇನ್ನೊಂದು ಸಲ ಎಂಟ್ರಿ ಮಾಡಿಸಿ ಹೊರಗಡೆ ಬಂದಾಯಿತು. ಈ ಮನೆಗಳೆಲ್ಲ ಇಂಡಿಯಾದ್ದು. ಸೊ ಈ ಮನೆಗಳಿರೋದೆಲ್ಲ ಇಂಡಿಯಾಕ್ಕೆ ಸೇರಿದ್ದು. ಮತ್ತು ಈ ಟೀ ಗಾರ್ಡನ್ನು ಅಷ್ಟೇ ಇಂಡಿಯಾದಲ್ಲೇ ಇರೋದು. ಭೂತಾನಲ್ಲಿ ಟೀ ಗಾರ್ಡನ್ ನಾನು ನೋಡಿಲ್ಲ. ಸೊ ಇಂಡಿಯಾದಲ್ಲಿದೆ ಟೀ ಗಾರ್ಡನ್ನು ಈ ಕಡೆ. ಸೊ ಇದೆಲ್ಲ ಟೀ ಗಾರ್ಡನ್ನು, ಇದೆಲ್ಲ ಇಂಡಿಯಾದೇ. ಸೊ ನಾವು ಕೂಡ ಪೆಟ್ರೋಲೆಲ್ಲ ಹಾಕಿಸ್ಕೊಂಡು ಮತ್ತೆ ಶಾಪಿಂಗ್ ಹೋಗೋಣ ಅಂತೇಳಿ ಹೊರಗಡೆ ಬಂದ್ವು. ನಾವಿವಾಗ ವೆಸ್ಟ್ ಬೆಂಗಾಲಲ್ಲಿರುವಂಥ ಬೀರ್ಪಾರ ಅನ್ನೋ ಜಾಗನ ರೀಚ್ ಆಗಿದ್ದಾಯಿತು. ಈಗ ಇಲ್ಲಿರೋದು ಕಾಸ್ಮಾ ಬಜಾರಿಗೆ ಬಂದ್ವಿ. ಇಲ್ಲಿರೋದು ಕಾಸ್ಮಾ ಬಜಾರ್ ಒಂದೇ, ಅದು ಬಿಟ್ಟರೆ ಬೇರೆ ಯಾವ ಶಾಪಿಂಗ್ ಮಾಲ್ಗಳಿಲ್ಲ. ಇದು ಬಿಟ್ಟರೆ ಚಿಕ್ಕ ಪುಟ್ಟ ಅಂಗಡಿಗಳಿದೆ. ಸೊ ನಮ್ಮ ಮನೆಯವ್ರು ಗಾಡಿ ಪಾರ್ಕ್ ಮಾಡಕ್ಕೆ ಬರ್ತೀವಿ, ನೀವು ಹೋಗಿ ಅಂತ ಹೇಳಿದ್ರು. ನಾನು ನನ್ನ ಮಗ ಇಬ್ಬರೂ ಮೊದಲು ಬಂದ್ವು ನೋಡಿ. ಇಲ್ಲಿ ಬಂದು ಒಳಗಡೆ ಬಂದರೆ ಫಸ್ಟಿಗೆ ಸಿಗೋದೇ ಜೆಂಟ್ಸ್ ಕೌಂಟ್ರು. ಇಲ್ಲೆಲ್ಲ ಜೆಂಟ್ಸ್ ಬಟ್ಟೆಗಳು ಇರುತ್ತೆ. ಮಕ್ಕಳದ್ದು ಲೇಡೀಸ್ದು ಬೇಕು ಅಂದರೆ ಮೇಲೆ ಹೋಗಬೇಕು. ನನ್ನ ಮಗನೇ ಫಸ್ಟ್ ಹೋಗ್ತಾವನೆ, ನಾನೇ ಫಸ್ಟ್ ಹೋಗ್ತೀನಿ ಮಮ್ಮಿ ಅಂತ. ಮಕ್ಕಳನ್ನ ಶಾಪಿಗೆ ಕರ್ಕೊಂಡು ಬಂದರೆ ಅವರನ್ನು ಹಿಡಿಯೋದೇ ನಮಗೆ ಒಂದು ದೊಡ್ಡ ಕೆಲಸ ಆಗ್ಬಿಡುತ್ತೆ ಶಾಪಿಂಗ್ ಮಾಡೋದಕ್ಕಿಂತ. ನಾವು ಮೇಲೆ ಬಂದು ಸ್ವಲ್ಪ ನಮ್ಗೆ ಯಾವ ಏನು ಬಟ್ಟೆಗಳು ಬೇಕೋ ಅದನ್ನೆಲ್ಲ ಹುಡುಕಿ ಬೇಕಾಗಿರೋದನ್ನ ತೊಗೊಂಡು ಪರ್ಚೇಸ್ ಮಾಡಿದ್ದಾಯಿತು. ಸುಮಾರು ಬಟ್ಟೆ ಅಂಗಡಿ ಅಂತ ಬಂದರೆ ಹುಡ್ಕೋದೇ ಜಾಸ್ತಿ ತೊಗೊಳೋದಕ್ಕಿಂತ ನಮ್ಮ ಹೆಣ್ಮಕ್ಳು ಅಂತ ನಂಗೆ ಅನಿಸುತ್ತೆ. ಸೊ ಸ್ವಲ್ಪ ನೋಡಿ, ಮಿರರ್ ಕಂಡ್ರೆ ಒಂದು ಸಲ ನೋಡ್ಕೋಬೇಕು, ಅದೊಂದು ಅಭ್ಯಾಸ ಎಲ್ಲರಿಗೂ ಅನಿಸುತ್ತೆ. ನಮಗೇನು ಬೇಕು ತೊಗೊಂಡು ಬಿಲ್ ಹಾಕಿಸ್ಕೊಂಡು ನಾವು ಮನೆ ಕಡೆ ಹೊರಟಿದ್ದಾಯಿತು. ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮತ್ತು ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. ಈ ವಿಡಿಯೋ ಎಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you all.
Thank you for watching.